ಸೊ ನಿವೇದಿತಾ ಅವರೇ, ನಿಮ್ಮನ್ನ ಮೂವಿನಲ್ಲಿ ಮುದ್ದು ಮುದ್ದಾಗಿ ನೋಡಿದಾಗ ಸೊ ನಿಮಗೆ ಅನ್ಕೊಂಡಿದ್ರ ನೀವು ಮುಂದೆ ನಾನು ಅಪ್ಪನ ಥರಾನೇ ಒಂದು ದೊಡ್ಡ ಆ್ಯಕ್ಟರ್ ಆಗಬೇಕು? Because ಮನೆಗೆ ಎಷ್ಟೊಂದು ಜನ ಆ್ಯಕ್ಟರ್ಗಳು ಬಂದು ಹೋಗ್ತಾ ಇರ್ತಾರೆ. ಸೊ ನಾವೆಲ್ಲ ಅವ್ರನ್ನ ಟಿವಿನಲ್ಲಿ ನೋಡಿದ ತಕ್ಷಣ ಆ ಅಂತ ಬಾಯ್ ಬಿಟ್ಕೊಂಡು ನೋಡ್ತಾ ಇರ್ತೀವಿ. ನಿಮ್ಗೆ ಆ ಸಿಚುಯೇಷನ್ನೇ ಇಲ್ಲ, ಏ ಇವ್ರು ನಮ್ಮನೆಗೆ ನೆನ್ನೆ ಬಂದೋದ್ರಲ್ಲ, ಕ್ಯಾಶುಯಲ್ ಆಗಿರುತ್ತೆ. ಸೊ ತಮಗೇನಾದರೂ ಆ ಥರ ಆಸೆ ಇತ್ತಾ? ಆ್ಯಂಡ್ ಆ ಥರ ಆಸೆ ಇದ್ದು ಡ್ಯಾಡಿ ಎನ್ಕರೇಜಿವ್ ಆಗಿದ್ರ ಹೇಗೆ?
ಅಂದರೆ ಆ್ಯಕ್ಟಿಂಗ್?
ಹೌದು, ಆ್ಯಕ್ಟಿಂಗ್.
ಇಲ್ಲ, ಆ್ಯಕ್ಟಿಂಗಲ್ಲಿ ನಂಗೆ ಇಂಟ್ರೆಸ್ಟ್ ಇರಲಿಲ್ಲ. ಅಂದರೆ ಅಂಡಮಾನ್ ಮಾಡಿದಾಗ ನಾನು ತುಂಬ ಚಿಕ್ಕವಳಾಗಿದ್ದೆ, ಸೊ ನಂಗೆ ನೆನಪಿಲ್ಲ. ಬಟ್ ಆಮೇಲೆ ಆ್ಯಕ್ಟಿಂಗ್ ಮೇಲೆ ಮತ್ತೆ ಆ ಥರ ಇಂಟ್ರೆಸ್ಟ್ ಬಂದಿಲ್ಲ.
ಅಂಡಮಾನ್ ಆದ ನಂತರ ಯಾವುದಾದ್ರೂ ಚಿತ್ರಗಳು ತಮಗೆ ಸಿಕ್ಕಿದ್ದು ಆ ಥರದ್ದು ಏನಾದರೂ ಇದೆಯಾ? ಅಂದರೆ
I think ಒಂದೇನೋ ಮಾಡಬೇಕಾಗಿತ್ತು ಅನಿಸುತ್ತೆ, ಅಂದರೆ ಯಾವುದೋ ಚಿಲ್ಡ್ರನ್ ಸಿನಿಮಾನೇ, ಬಟ್ ಅದು ವರ್ಕ್ ಆಗಿಲ್ಲ ಅನಿಸುತ್ತೆ, ಗೊತ್ತಿಲ್ಲ.
ಓಕೆ, ಸೊ ಈ ಕಾಲೇಜು, ಈ ಸ್ಕೂಲಿಂದ ಕಾಲೇಜ್ಗೆ ಹೋಗಾದ್ಮೇಲೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡೇ ಹೀಗಿರೋದ್ರಿಂದ ಸೊ ತಮ್ಮದ ಆಸೆ ಏನಾಗಿತ್ತು? ನಾನು ಇರುತ್ತಲ್ಲ ಯಾರ ನಿಮ್ಮ ಆಂಬಿಷನ್ ಏನು? ನಮ್ಮ ಸ್ಕೂಲೆಲ್ಲ ಹಂಗೆ ಇದ್ದಿದ್ದು. ಸೊ ಬರ್ತ್ಡೇ ಬಂದ ತಕ್ಷಣ ಸ್ಟೇಜ್ ಮೇಲೆ ನಿಲ್ಸೋರು, ಹೆಸರು ಹೇಳ್ಬೇಕಿತ್ತು, ನಾನು ಏನಾಗ್ತೀನಿ ಅಂತ ಹೇಳಬೇಕಿತ್ತು. ಸೊ ಆ ಥರದ್ದು ಯಾವಾಗಲಾದರೂ ಒಂದು ಸಿಚುವೇಶನ್ ಬಂದೇ ಇರುತ್ತೆ ನಿಮಗೂ ಕೂಡ. ಸೊ ಅವಾಗ ಏನಾಗಬೇಕು ಅಂತಿತ್ತು, ಇವಾಗ ಆಗಿರೋದು ಅದು ರೀಚ್ ಆಗಿದೆಯಾ?
ನೋ, I think ನಾನು ಎವ್ರಿ ಫೇಸ್ ಆಫ್ ಲೈಫಲ್ಲಿ ನನ್ನ ಡಿಫ್ರೆಂಟ್ ಡಿಫ್ರೆಂಟ್ ಆಂಬಿಷನ್ಸ್ ಇತ್ತು. I kept changing my mind. So I wanted to become a teacher, I want to become a painter, artist, architect, jewellery designer, ಏನೇನೋ. I did 2-3 courses also, but in the end I came to the family thing only.
So ನೀವು ಕಾಸ್ಟ್ಯೂಮ್ ಡಿಸೈನ್ ಕೂಡ ಪಪ್ಪಾಗೆ ಮಾಡಿದ್ರಿ ಅಂತ ಈ ಮೂವಿಗೆ ಏನಾದ್ರು?
ಅಂದರೆ ನಾವು ಅಮ್ಮಂಗೆ ಹೆಲ್ಪ್ ಮಾಡ್ತಾ ಇದ್ದೆ.
ಅದ್ರಲ್ಲೂ ತುಂಬ ಆಸಕ್ತಿ ಇದೆ.
ಹೌದು ಹೌದು, I like to do.
So ಎರಡು ಫ್ಯಾಮಿಲಿ, ಈ ಕಡೆ ಕಲಾ ಸೇವೆ, ಈ ಕಡೆ ಜನ ಸೇವೆ. ಸೊ ಇಬ್ರು ಮೆಚ್ಚೋಕ್ಕೋಸ್ಕರ ಒಂದಕ್ಕೆ ಆಲ್ರೆಡಿ ಸ್ಟೆಪ್ ಇಟ್ಟಿದ್ದೀರಿ, ಇನ್ನೊಂದಕ್ಕೇನಾದರೂ ಒಲವು ತೋರಿಸ್ತೀರಾ? ಮುಂದಿನ ದಿನಗಳಲ್ಲಿ ನೋಡ್ಬಹುದಾ?
ಇಲ್ಲ, I don't think so.
ಯಾಕೆ?
ಅಂದರೆ ನಂಗೆ ಪ್ರೊಡಕ್ಷನ್, ನನಗೆ I am very happy to do that. So
And you actually ನಾನು ವಂಶಿ ಅವ್ರನ್ನ ಕೇಳಿದೆ, ನೀವು ಎಷ್ಟು ಖುಷಿ ಇತ್ತು ನಿವೇದಿತಾ ಅವ್ರನ್ನ ಮೀಟ್ ಮಾಡಿದಾಗ, because ನಿಮ್ಮ ಒಂದು ಸಬ್ಜೆಕ್ಟ್ನ ಹೇಳಿದಾಗ ಅಂತ. ಸೊ ನಿಮಗೆ ಫಸ್ಟ್ ಟೈಟಲ್ ಕೇಳಿದಾಗ ಎಷ್ಟು ಖುಷಿ ಆಯಿತು? ಆ್ಯಂಡ್ ಆಲ್ಸೋ ಟೈಟಲ್ ಕೇಳಿದ ತಕ್ಷಣ ಕನ್ನಡದಲ್ಲಿ ಮಿಂಚು ಹುಳ ಮಿಂಚು ಹುಳ ಮಿಂಚದಿರು ಚಿಕ್ಕಪ್ಪಂದು ವೆರಿ ಫೇಮಸ್, ಅದು ನಿಮ್ಮ ಹೋಮ್ ಪ್ರೊಡಕ್ಷನಲ್ಲಿ ಬಂದಂತಹ ಚಿತ್ರದ ಹಾಡು. ಸೊ ನೀವು ಹೇಳಿಲ್ವಾ ಅವ್ರಿಗೆ ಯಾಕೆ ಫೈರ್ ಫ್ಲೈ ಅಂತ ಹೇಳ್ತಾ ಇದ್ರ, ಮಿಂಚು ಹುಳ ಅಂತ ಇಡಿ ಅಂತ ಏನಾದರೂ ಸಜೆಷನ್?
ಇಲ್ಲ, I think ಆ ಟೈಟಲ್ ಡಿಸ್ಕಷನ್ ಬಂದಾಗ ಅದು it suited ಸ್ಕ್ರಿಪ್ಟಿಗೆ ಚೆನ್ನಾಗಿ ಸೂಟ್ ಆಯಿತು ಆ್ಯಂಡ್ ಎಲ್ಲರಿಗೂ ಇಷ್ಟ ಆಯಿತು. ಸೊ ಫೈರ್ಫ್ಲೈ ಅಂತಲೇ ವೆಂಟ್ ಅಹೆಡ್.
ಏನು ತುಂಬ ಇಷ್ಟ ಆಗಿದ್ದು ಚಿತ್ರದಲ್ಲಿ ತಮಗೆ, ನೀವು ಒಪ್ಕೊಳೋ ಹಾಗೆ ಮಾಡಿದ್ದು? Because ನಿಮಗೆ ಚಿತ್ರ ನಿರ್ಮಾಣ ಮಾಡಬೇಕು ಅನ್ನೋಂಥ ಅಷ್ಟು ಆಸಕ್ತಿ ಇರಲಿಲ್ಲ, ನೀವು ವೆಬ್ ಸೀರೀಸ್ ಮಾಡಿಕೊಂಡು ಸೀರಿಯಲ್ಸ್ ಮಾಡ್ಕೊಂಡು ಹೋಗೋಣ ಅನ್ನೋ ಒಂದು ಇಂಟೆನ್ಷನಲ್ಲೇ ಇದ್ರಿ. So what turned you to produce this movie?
so Vamshi ಅವರು ನನಗೆ ಸ್ಕ್ರಿಪ್ಟ್ ಬಂದು ನರೇಟ್ ಮಾಡಿದಾಗ ಅದು ಆ್ಯಕ್ಚುಲಿ ಬೇರೆಯವರಿಗೆ ರೆಫರ್ ಮಾಡೋಕ್ಕೆ ಕೇಳಿದ್ದು, ಬಟ್ ನಾನು ಹಾಂ.
ಮೇಡಮ್, ನೀವು ಸ್ಕ್ರಿಪ್ಟ್ ಕೇಳಿ, ನಿಮ್ಗೆ ಇಷ್ಟ ಆದರೆ ಬೇರೆ ಪ್ರೊಡ್ಯೂಸರ್ಗೆ ರೆಫರ್ ಮಾಡಿ, ನನಗೆ ಸಾಕಾಗಿದೆ, ನಂಗೆ ಸಾಕಾಗಿದೆ ಬೇರೆ ಪ್ರೊಡ್ಯೂಸರ್ಸ್ ಹೋಗಿ ಹೋಗಿ ಮೀಟ್ ಆಗಿ ಅಂತ ಹೇಳಿದ್ದು.
ನಾನು ಮೂವಿ ಮಾಡಲ್ಲ ಅಂತ ಓನ್ಲಿ I told. Yeah, but ಆಮೇಲೆ ಒಂದು 4-5 ಡೇಸ್ ಆದಮೇಲೆ ನಾನು ಹೇಳಿದೆ, "ವಂಶಿ, hold, maybe we can only work on this" ಅಂತ ಹೇಳಿ ಅಪ್ಪಂಗೆ ಒಂದು ನರೇಷನ್ ಕೊಡಿಸಿ got approved.
Okay, nice.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.